ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಹೈವೇ ಪಕ್ಕದಲ್ಲೇ ಇರುವಂಥ ಒಂದು 11.5 ಎಕರೆ ಒಳ್ಳೆ ಕೃಷಿ ಜಮೀನನ್ನ ನೋಡೋಕೆ ಬಂದಿದ್ದೀವಿ. ನೋಡಿ, 11.5 ಎಕರೆ ನಾವಿವತ್ತು ಪ್ರಾಪರ್ಟಿ ನೋಡೋಕೆ ಬಂದಿದ್ದೀವಿ. ಬೆಂಗಳೂರು ಮಂಗಳೂರು ಹೈವೇಯಿಂದ 1 ಕಿಲೋಮೀಟರ್ ದೂರದಲ್ಲಿ ಈ ಪ್ರಾಪರ್ಟಿ ಇದೆ. ಫುಲ್ ಲೆವೆಲ್ ಆಗಿದೆ. ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಟಾರ್ ರೋಡ್ ಆಕ್ಸೆಸ್ ಈ ಪ್ರಾಪರ್ಟಿಗಿದೆ. ಹಾಗೆ ಪ್ರಾಪರ್ಟಿಯಲ್ಲಿ ತೆಂಗು ಹಾಕಿದ್ದಾರೆ, ಮಾವಿದೆ ನೋಡಿ, ನೋಡ್ತಿರ್ಬೋದು, ಸಪೋಟ ಇದೆ. ಒಳ್ಳೆ ತೋಟ, ಲೆವೆಲಾಗಿ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಅಕ್ಕಪಕ್ಕ ಮನೆಗಳಿದೆ, ಸೇಫ್ಟಿ ಏರಿಯಾ ಇದು. ನೋಡಿ, ನೋಡ್ತಿದ್ರೆ ಪೂರ್ತಿ ಸಪೋಟ ಪ್ಲಾಂಟೇಶನ್ ತುಂಬ ಚೆನ್ನಾಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಈ ಏರಿಯಾದಲ್ಲಿ 60ರಿಂದ 70 ಇಂಚ್ ಮಳೆ ಆಗುತ್ತೆ. ಹಾಸನಿಂದ ಇಲ್ಲಿಗೆ 20 ಕಿಲೋಮೀಟ್ರ್ ಆಗುತ್ತೆ, ಆಲೂರಿಂದ 10 ಕಿಲೋಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ನೋಡಿ, ನೋಡ್ತಿದ್ರ ತೆಂಗಿನ ಮರಗಳು ಕೂಡ ಇದೆ ಸ್ವಲ್ಪ ಈ ಪ್ರಾಪರ್ಟಿಯಲ್ಲಿ. ಟೋಟಲ್ ಆಗಿ 11.5 ಎಕರೆ ಬರುತ್ತೆ. Beautiful property. ಹೈವೇಯಿಂದ ಪಕ್ಕದಲ್ಲೇ ನಮಗೆ ಬೇಕು ಅನ್ನೋರು ಈ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು, ತೊಗೋಬೋದು. ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ನೋಡಿ, ನೋಡ್ತಿದ್ರೆ ಹಾಗೆ ಒಂದು 2.5ರಿಂದ 3 ಎಕರೆ ಅಡಿಕೆ ಕೂಡ ಬರುತ್ತೆ. ಅಡಿಕೆ, ತೆಂಗು ಮತ್ತು ಸಪೋಟ 3 ಮಿಶ್ರ ಬೆಳೆಗಳು ಕೂಡ ಇಲ್ಲಿ ಹಾಕಿದ್ದಾರೆ. ತುಂಬ ಒಳ್ಳೆ ಪ್ರಾಪರ್ಟಿ. ನೀವೊಂದು ಫಾರ್ಮ್ ಹೌಸ್ ಮಾಡೋದಕ್ಕೆ, ಒಂದು ಇನ್ವೆಸ್ಟ್ ಮಾಡೋಕ್ಕೆ the best ಅಂತ ಹೇಳ್ಬೋದು. ಹಾಗೆ ಸುತ್ತ ಫೆನ್ಸಿಂಗ್ ಆಗಿದೆ ಪ್ರಾಪರ್ಟಿಗೆ. ತುಂಬ ಜನ ಒಳ್ಳೆ ಪ್ರಾಪರ್ಟಿ ಬೇಕು ಅಂತ ಕೇಳ್ತಿರ್ತೀರ, ಅಂಥವ್ರಿಗೆ ತುಂಬ ಸೂಟಬಲ್ ಪ್ರಾಪರ್ಟಿ ಇದು.
ಕರಗ್ಸೋಕ್ಕಾಗಲ್ವಲ್ಲ, ಆ ಥರ ಹೇಳೋದು ನಾನು.
ಎಲ್ಲಿವರೆಗೂ ಬರ್ತಾನೆ ಬೌಂಡ್ರಿ?
ಇಲ್ಲಿಂದ ಇಲ್ಲಿಂದ
ಎಷ್ಟು ಎಕರೆ ಅದು?
ಹೋಗಿ 11.5.
ಹಿಂಗೆ ಹೋಯ್ತಾ?
ಹಿಂಗೆ ಹೋಗಿ ಕೆರೆ ಹೋಗಿ ಮಾಮೂಲಿ.
ಒಳ್ಳೆ ಜಾಗ. ತುಂಬ ಜನ ಒಳ್ಳೆ ಪ್ರಾಪರ್ಟಿ ಒಳ್ಳೆ ಕಡೆ ಇನ್ವೆಸ್ಟ್ ಮಾಡಬೇಕು ಅಂತ ಹುಡುಕ್ತಿರ್ತೀರ, ಇದು ತುಂಬ ಸೂಕ್ತವಾಗಿದೆ. ಕಾಫಿ ಪ್ಲಾಂಟೇಶನ್ ನೀವು ಮಾಡ್ಬೋದು, ಹೋಮ್ ಸ್ಟೇ ರೆಸಾರ್ಟ್ಗಳು ಮಾಡೋಕ್ಕೂ ತುಂಬ ಚೆನ್ನಾಗಿದೆ. ಒಳ್ಳೆ ಪ್ರಾಪರ್ಟಿ. ತುಂಬ ದಿನದ ನಂತರ ಇದೊಂದು ಪ್ರಾಪರ್ಟಿ ಸಿಕ್ಕಿದೆ. ದಯವಿಟ್ಟು ಈ ಥರ ಪ್ರಾಪರ್ಟಿನ ಯಾರೂ ಮಿಸ್ ಮಾಡ್ಕೋಬೇಡಿ. ಸಾಯಿಲ್ ಅಂತೂ ಚಿನ್ನ ಇದ್ದಂಗಿದೆ.
ಹಾಗೆ ಒಂದು ಎಕರೆಗೆ 55 ಲಕ್ಷ ಹೇಳ್ತಿದ್ದಾರೆ ಓನರು. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಬೆಸ್ಟ್ ಪ್ರಾಪರ್ಟಿ ಇದು. ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ ಜಾಗ. ವರ್ತಬಲ್ ಪ್ರಾಪರ್ಟಿ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ. ಹೈವೇಗೆ ತುಂಬ ಹತ್ರ ಇದೆ. ನೀವು ಆರಾಮಾಗಿ ಫಾರ್ಮ್ ಹೌಸ್ ಮಾಡ್ಬೋದು. ಸಕ್ಕತ್ತಾಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಮಿಶ್ರ ಬೆಳೆಗಳಿದೆ ಈ ಪ್ರಾಪರ್ಟಿಯಲ್ಲಿ. ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಇದು ಚಿನ್ನದಂಥ ಪ್ರಾಪರ್ಟಿ. ಹಾಗೆ ಎಲೆಕ್ಟ್ರಿಸಿಟಿ ಇದೆ, ಬೋರ್ವೆಲ್ ಇದೆ. ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಓವರಾಲ್ ತೊಗೊಳೋದಾದರೆ ಇದು the best property ಅಂತ ಹೇಳ್ತೀನಿ. Beautiful property. 11.5 ಎಕರೆ ಡಾಕ್ಯುಮೆಂಟ್ಸ್ ಬರುತ್ತೆ. ಹಾಗೆ ರೆಕಾರ್ಡ್ ಕೂಡ 11.5 ಎಕರೆ ಇದೆ. ಎಕ್ಸ್ಟ್ರಾ ಏನೂ ಇಲ್ಲ ಲ್ಯಾಂಡಲ್ಲಿ. ಒಂದು ಸಣ್ಣ ಲೇಬರ್ ಶೆಡ್ ಕೂಡ ಇದೆ ನೋಡಿ. ಒಂದು ಫಾರ್ಮ್ ಹೌಸ್ ಕೂಡ ಇದೆ ಚಿಕ್ಕದು. ಲೇಬರ್ ಶೆಡ್ ಅಂತಲೂ ಹೇಳ್ಬೋದು ಅಥವಾ ವಾಸಕ್ಕೆ ಕೂಡ ಇರ್ಬೋದು ಓನರ್ ತೊಗೊಂಡವರು. ನೋಡಿ, ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ಈ ಥರ ಕಾಫಿ ಎಸ್ಟೇಟ್ ಇದೆ. ತುಂಬ ಕಂಡೀಷನ್ ಆಗಿ ಕಾಫಿ ಎಸ್ಟೇಟ್ ಇದೆ. ಸೊ ಅರೆಮಲೆನಾಡು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ವಿವಿಧ ರೀತಿಯ ಬೆಳೆಗಳನ್ನ ಬೆಳಿಬೋದು. ಎಲ್ಲದಕ್ಕೂ ತುಂಬ ಸೂಕ್ತವಾಗಿದೆ ಜಾಗ ಇದು. ನೋಡಿ, ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಎಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.